ಸಿದ್ದಾಪುರ ಹಾಗೂ ರಾಮನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಎರಡು ಪ್ರತ್ಯೇಕ ಒಂಟಿ ಮಹಿಳೆಯರ ಕೊಲೆ ಪ್ರಕರಣ ಇಲಾಖೆಯ ಅಧಿಕಾರಿಗಳು ಭೇದಿಸಿದ್ದು ಶ್ಲಾಘನೀಯ ಕಾರ್ಯವಾಗಿದೆ. ಎರಡೂ ತಂಡಕ್ಕೂ 25,000 ರೂಪಾಯಿ ಬಹುಮಾನ ನೀಡಲಾಗುವುದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ.ನಾರಾಯಣ್ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಸಿದ್ದಾಪುರದ ಮಹಿಳೆ ಗೀತಾ ಪ್ರಭಾಕರ್ ಹುಂಡೇಕರ್ ಕೊಲೆ ಪ್ರಕರಣದಲ್ಲಿ ಆರೋಪಿ ಕೊಂಡ್ಲಿಯ ನಿವಾಸಿ ಅಭಿಜಿತ್ ಗಣಪತಿ ಮಡಿವಾಳ್ ಈತನನ್ನು ಬಂಧಿಸಲಾಗಿದೆ. ಸಿದ್ದಾಪುರ ಪಟ್ಟಣದ ವಿಶ್ವಾಸ್ ಹೋಟೆಲ್ ಹತ್ತಿರ ವಶಕ್ಕೆ ಪಡೆದುಕೊಂಡು ಠಾಣೆಗೆ ತಂದು ವಿಚಾರಣೆಗೆ ಒಳಪಡಿಸಿದಾಗ ಆಪಾದಿತನು ಗೀತಾ ಹುಂಡೇಕರ್ ಇವಳನ್ನು ಕೊಲೆ ಮಾಡಿ ಹಣ, ಬಂಗಾರದ ಆಭರಣಗಳನ್ನು ದೋಚಿ ಕೊಲೆ ಮಾಡಿದ ಬಗ್ಗೆ ಒಪ್ಪಿಕೊಂಡಿದ್ದು, ಕಳ್ಳತನ ಮಾಡಿದ್ದು 4 ಗ್ರಾಂ ತೂಕದ ಬಂಗಾರದ ಕಿವಿ ಓಲೆ ಜಪ್ತು ಮಾಡಲಾಗಿದೆ. ಆರೋಪಿತನಿಂದ 1400 ನಗದು ಹಣ ಹಾಗೂ ಆರೋಪಿತನ ಮನೆಯಲ್ಲಿ ಇಟ್ಟಂತಹ 3 ಬಂಗಾರದ ಬಳೆಯನ್ನ ವಶಪಡಿಸಿಕೊಳ್ಳಲಾಗಿದೆ ಎಂದ ಅವರು, ಕದ್ದ ಹಣ 20,680ರಲ್ಲಿ 19,280 ಹಣವನ್ನು ಊರಲ್ಲಿ ಕಾರ್ತಿಕೋತ್ಸವದ ದಿನ ಮನೆಯಲ್ಲಿ ಹಬ್ಬ ಮಾಡಲು ಖರ್ಚು ಮಾಡಿರುವುದಕ್ಕೆ ಬಳಸಿದ್ದು, ಇದೇ ಆಧಾರದ ಮೇಲೆ ವಶಕ್ಕೆ ಪಡೆಯಲಾಗಿದೆ ಎಂದರು. ಮತ್ತೊಂದು ಪ್ರಕರಣದಲ್ಲಿ ರಾಮನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಕ್ಯಾಸಲರಾಕ್ ರಸ್ತೆಯಲ್ಲಿ ಒಂಟಿ ಮಹಿಳೆ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿತ್ತು. ಚಿಕಿತ್ಸೆ ಕೊಡಿಸಿದರೂ ಫಲಕಾರಿಯಾಗದೆ ಆಕೆ ಮೃತಪಟ್ಟಿದ್ದು, ಈಕೆಯ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಇಲಾಖಾ ಸಿಬ್ಬಂದಿ ಆಕೆಯ ಫೋಟೋ ತೆಗೆದುಕೊಂಡು ಹುಡುಕಿದಾಗ ಸಾಹಿಜ್ ಜಹಾನ್ ಉಸ್ಮಾನ್ ಶೇಖ್ ಎನ್ನುವುದು ತಿಳಿದಿದ್ದು, ಖಾನಾಪುರದಲ್ಲಿ ಪರಿಶೀಲನೆ ನಡೆಸಿದಾಗ ಮೃತ ಶಾಹಿಜಹಾನ್ ಜೊತೆಗೆ ಪ್ರತಿಮಾ ಪ್ರಕಾಶ್ ಮರಾಠೆ ಇರುವುದು ಖಚಿತವಾಗಿ ಅವಳನ್ನ ವಿಚಾರಣೆ ಮಾಡಿದಾಗ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾಳೆ ಎಂದು ಮಾಹಿತಿ ನೀಡಿದರು. ಈ ಎರಡೂ ಪ್ರಕರಣಗಳು ಹಣಕ್ಕಾಗಿ ನಡೆದಿದ್ದು, ಸಾರ್ವಜನಿಕರು ಜಾಗರೂಕರಾಗಿರಬೇಕು ಎಂದು ಸಲಹೆ ನೀಡಿದರು.
12/2014ರಂದು 72 ವರ್ಷದ ಗೀತಾ ಗಂಡ ಪ್ರಭಾಕರ ಹುಂಡೇಕರ್ ಸಿದ್ದಾಪುರದ ವಿನಾಯಕ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಪಿಗ್ಮಿ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಸ್ವಾಭಿಮಾನಿ ಹೆಣ್ಣು, ಇಬ್ಬರು ಹೆಣ್ಣು ಮಕ್ಕಳು ಬೆಂಗಳೂರಲ್ಲಿ ಅವರು ಸೆಟ್ಲ್ ಆಗಿದ್ದಾರೆ. ಒಟ್ಟೂರ ಕೋಲ ಸಿರ್ಸಿ ಅವರು ಅವರ ಅಳಿಯ ಯಾರಿದ್ದಾರೆ ರಾಘವೇಂದ್ರ ಅವ್ರು ಬಂದು ಈ ಥರ ನಮ್ಮ ಅತ್ತಿಗೆಯವರು ಯಾರೋ ಕೊಲೆ ಮಾಡಿರೋದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ನಾವು ಈ ಕೇಸನ್ನ ತಗೊಂಡಾಗ ನಮ್ದು ಯಾವುದೇ ಕ್ಲೂಸ್ ಇರಲಿಲ್ಲ. ಈ ಕೇಸ್ ಪತ್ತೆ ಮಾಡೋದಕ್ಕೆ ನಮ್ಮ ಅಡಿಷನಲ್ SP Jagadish ಅವರು, DSP Sirsi Ganesh ಅವರು, ಸೀತಾರಾಮ್ ಮತ್ತು ಅನಿಲ್ PSI ಯಾರಿದ್ದಾರೆ ಇವರೊಂದು ತಂಡ ಮಾಡಿದ್ಮೇಲೆ ನಮಗೆ 3 ಡೇಸ್ನಲ್ಲಿ ಈ ಕೇಸ್ ಸಂಬಂಧಪಟ್ಟಂಗೆ ಯಾವುದೇ ನಮಗೆ ಕ್ಲೂಸು ಸಿಕ್ಕಿರಲಿಲ್ಲ. ಬಟ್ ಇದರಲ್ಲಿ ಈ ಕೇಸಲ್ಲಿ ನೋಡಿದಾಗ ಮಣ್ಣಿನ ಹಂಚನ್ನು ತೆಗೆದುಬಿಟ್ಟು ಒಳಗಡೆ ಕೂತಿ ತಿರ್ಗಾ ಹಂಚು ಮುಖಾಂತರನೇ ಅಥವಾ ಬ್ಯಾಕ್ ಡೋರ್ ಮುಖಾಂತರ ಹೋದಂಗೆ ನಮಗೆ ಸ್ಥಳದಲ್ಲಿ ಕಾಣಿಸುತ್ತು. ಹಾಗಾಗಿ ಈ ಥರ ಇಮಿಡಿಯೇಟ್ಲಿ ಒಂದು ನಮ್ಮ ಸಿಬ್ಬಂದಿಗಳಂತ ಸುಭಾಷ್ ನಾಯ್ಕ್, ರಮೇಶ್ ಕೂಡಲ್ ಬೀಟ್ ಸಿಬ್ಬಂದಿಯವರು, ಮತ್ತು ರಾಜು, ರಾಘವೇಂದ್ರ ನಾಯ್ಕ್ ಮತ್ತು ದೇವರಾಜ್ ನಾಯ್ಕ್, ಮೋಹನ್ ಗಾವಡಿ, ಸಂತೋಷ್ ಮಲ್ಲೂರ್, ಪ್ರಶಾಂತ್, ಮತ್ತು ಎರಡನೇ ತಂಡದಲ್ಲಿ ಗೀತಾ ಸಿಸಿಕರ್ PSI ಅವರು, ರಮೇಶ್ ಗೌಡ, ಸಂಗೀತ್ ಕಾರಡೆ ಮಹಿಳಾ ಮತ್ತು ಸಂತೋಷ್ ತಳವಾರ್, ರಾಮ ಕುದ್ರಗಿ, ರೋಹಿತ್, ಲಲಿತಾ ನಾಯ್ಕ್, ಕುಮಾರ್ ವಿಜಯ ಇವರೆಲ್ಲರೂ ಮತ್ತು ಉದಯ್ ಗುನುಗ ನಮ್ಮ CDR ಎಲ್ಲರೂ ಮಾಡಿದಾಗ ಈ ಥರ ಅಫೆನ್ಸಸ್ ಹಿಂದೆ ಯಾರು ಮಾಡಿರ್ಬೋದು ಅಂತ ಒಂದು ನಾವು ಅದರಲ್ಲಿ ಯಾವುದೋ ಮೊಬೈಲ್ ಆಗಲಿ ಬೇರೆ ಯಾವುದೇ ಕುರುಹುಗಳು ನಮ್ಗೆ ಇರಲಿಲ್ಲ. ಆ ಥರ ನೋಡ್ತಾ ಇರಬೇಕಾದ್ರೆ ಈ ಹಿಂದೆ ಇದೇ ಸಿದ್ದಾಪುರದಲ್ಲಿ ಮತ್ತು ನಮ್ಮ ಸಿರ್ಸಿನಲ್ಲಿ ಹಂಚು ತೆಗೆದು ಇದೇ ಥರ ಅಫೆನ್ಸು ಕಳ್ಳತನ ಮಾಡಿದಂಥ ಆರೋಪಿಗಳು ಯಾರಿದ್ರು ಅಂತ ಹುಡುಕಿದಾಗ ಅದರಲ್ಲಿ ಒಬ್ಬ ಅಭಿಜಿತ್ ತಂದೆ ಗಣಪತಿ ಮಡಿವಾಳ, ಕುಂಡ್ಲಿ ಗ್ರಾಮ, ಸಿದ್ದಾಪುರ. ಇವನು ಹಿಂದೆ 2015, 16, 20 ಮತ್ತು 22ರಲ್ಲಿ ಈ ಥರ ಕಳ್ಳತನ ಪ್ರಕರಣಗಳಲ್ಲಿ ಅದು ಹಂಚು ತೆಗೆದು ಮೇಲೆ ಹೋಗಿದ ಮೇಲೆಯಿಂದ ಬಂದು ಅಫೆನ್ಸ್ ಮಾಡಿ ನಮ್ಗೆ ಗೊತ್ತ ಬದಿಯಲ್ಲಿ ಬಿದ್ದಿದ್ರು. ಜೋಯಿಡಾದ ಕ್ಯಾಸಲ್ ರಾಕಲ್ಲಿ ಒಂದು ಅಜ್ಜಿ 60 ವರ್ಷ ಪ್ರಜ್ಞಾಹೀನ ಒಂದು ಸ್ಥಿತಿಯಲ್ಲಿ ಕ್ಯಾಸಲ್ ರಾಕಲ್ಲಿ ಬಿದ್ದಿರ್ತಾರೆ. ಇದಾದ ನಂತರ ಒಂದು ಈ ರಸ್ತೆಗೆ ಮತ್ತು ಅಜ್ಜಿ ಇದ್ದ ಸ್ಥಳಕ್ಕೆ ಒಂದು 40 ಮೀಟರ್ಸ್ ಅರಣ್ಯದ ಪ್ರದೇಶದ ಒಂದು ಪ್ರದೇಶದ ಪಕ್ಕದಲ್ಲಿ ಜಾಗ ಇರುತ್ತೆ.
ಅರಣ್ಯ ಪ್ರದೇಶದ ಪಕ್ಕದಲ್ಲಿ.
ಹಾಗಾಗಿ ಅವರನ್ನ ನೋಡಿದಂತಹ ಸ್ಥಳೀಯರು ಮತ್ತು ನಮ್ಮ ಪೊಲೀಸರು ಅವ್ರನ್ನ ರಾಮನಗರದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅವತ್ತು ಸೇರಿಸ್ತಾರೆ. ಬಟ್ ಅವರು ಸ್ಥಿತಿ ತುಂಬ ಹಲ್ಲೆಗೆ ಒಳಗಾಗಿರ್ತಾರೆ. ಅವ್ರನ್ನ ಸುತ್ತಿಗೆಯಿಂದ, ಸುತ್ತಿಗೆ ಹ್ಯಾಮರ್ಸಿಂದ ಮಾರ್ಕ್ ಮಾಡಿ ಅವ್ರನ್ನ ಹೊಡೆದಿರೋದು ಎಲ್ಲ ಗೊತ್ತಿರುತ್ತೆ ಅಜ್ಜಿಗೆ. ಹಾಗಾಗಿ ಇಲ್ಲಿ ಅವ್ರದ್ದು ಚಿಕಿತ್ಸೆ ಫಲಕಾರಿ ಆಗಿರಲ್ಲ. ಹಾಗಾಗಿ ಅವ್ರನ್ನ ತಕ್ಷಣ ಇಲ್ಲಿಂದ ರಾಮನಗರ ಸ್ಟೇಷನಲ್ಲಿ ಅವ್ರನ್ನ ಚಿಕಿತ್ಸೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ನಾವು ಅವ್ರನ್ನ ಬದುಕಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ವಿ.
ರಾಮನಗರ ಆಸ್ಪತ್ರೆಯಲ್ಲಿ.
ಆದರೆ ಅವರು ಚಿಕಿತ್ಸೆ ಫಲಕಾರಿ ಆಗದ 18/11ರಂದು ಅವರು ಮೃತಪಟ್ಟಿರ್ತಾರೆ ಅಜ್ಜಿ. ಇದರಲ್ಲಿ ಗುರುತು ನಮಗೆ ಯಾವುದು ಸಿಕ್ಕಿಲ್ಲ, ಐಡೆಂಟಿ ಕಾರ್ಡ್ ಯಾವುದು ಇಲ್ಲ, ಆಧಾರ್ ಕಾರ್ಡ್ ಯಾವುದು ಇಲ್ಲ, ಫೋನ್ ನಂಬರು ಯಾವುದು ಇರಲಿಲ್ಲ.
ಏನಿಲ್ಲ.
ಆ ಅಜ್ಜಿ ಯಾರಂತಾನೆ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾವು ತಕ್ಷಣ ಆ ಗಾಯಗಳು ನೋಡಿದ ತಕ್ಷಣ ನಾವು ಅಪರಿಚಿತ ವ್ಯಕ್ತಿ ಮೇಲೆ ಈ ಥರ ಕೊಲೆ ಮಾಡಿರೋದಂದ್ರೆ ಡೈರೆಕ್ಟ್ ನಾವು ಕೇಸ್ ತಗೊಂಡು ಈ ಕೇಸನ್ನ ಪತ್ತೆ ಮಾಡೋಕ್ಕೆ ಚಾಲೆಂಜ್ ಆಗಿ ತಗೊಂಡಂಥ DSP Dandeli Shivanand ಅವರು, ನಮ್ಮ ಅಡಿಷನಲ್ SP Jagadish ಅವರು ಒಂದು ಟೀಮ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ PSI Ramanagara Basavaraju ಮತ್ತು ಚಾರ್ಲಿ ಅವರು ಅಂತ ಈಗ ಇನ್ನು ಇನ್ಸ್ಪೆಕ್ಟರ್ ಈ ಕೇಸಲ್ಲಿ ಚಂದ್ರಶೇಖರ್ ಹರಿಹರ್ ಅವರು ಮತ್ತು ಇನ್ನೊಬ್ಬರು PSI Krishnakant ಅವರು, ತನೋಜ್ ಬೈಲೂರ್, ಮಂಜುನಾಥ್ ಚವರದ, ಮಲ್ಲಿಕಾರ್ಜುನ್ ಹೊಸ್ಮನಿ, ಸಂಜು ನಾಯ್ಕ್, ಸದಾಶಿವ ಪಟ್ಟಣಶೆಟ್ಟಿ, ಶಿವಾನಂದ್ ತಾಪ್ಸಿ, ಅನುಪಮ, ಲಲಿತಾ ಮತ್ತು ನಮ್ಮ CDR ಬಬನ್ ಮತ್ತು ಉದಯ್ ಗುಂಡ್ಗ ಇವರೆಲ್ಲ ಒಂದು.
ಚಾರ್ಲಿ ಚಾರ್ಲಿ ಗೈಡರ್ಸ್ ಚಂದ್ರಶೇಖರ್ ಹರಿಹರ್.
Canara Plus News, Karwar.